ಶ್ರೀ ನಾಗದೇವತಾ ಅಶ್ವತ್ಥ ಕಟ್ಟೆ ಸಂಪ್ರೋಕ್ಷಣಾ ಮತ್ತು ನಾಗದೇವತೆಯ ಪುನರ್ ಪ್ರತಿಷ್ಠಾಪನೆಯ ಆಹ್ವಾನ. ಕುರ್ಗಲ್, ವೇಮಗಲ್ ಹೋಬಳಿ, ಕೋಲಾರ ತಾಲೂಕು. ಶ್ರೀ ನಾಗದೇವತೆ ಪುನರ್ ಪ್ರತಿಷ್ಠಾಪನೆ ಹಾಗೂ ಅಶ್ವತ್ಥಕಟ್ಟೆಯ ಸಂರಕ್ಷಣೆಯ ಪೂಜಾ ಕಾರ್ಯಕ್ರಮವನ್ನು ಕುರುಗಲ್ ಗ್ರಾಮಸ್ಥರು ಮತ್ತು ಕುಲ ಬಾಂಧವರು ಏರ್ಪಡಿಸಿದ್ದಾರೆ. ಆದ್ದರಿಂದ ಭಕ್ತಾದಿಗಳು ಸಕಾಲಕ್ಕೆ ಆಗಮಿಸಿ ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ. ಕಾರ್ಯಕ್ರಮಗಳು: ದಿನಾಂಕ ಇಪ್ಪತ್ತೆರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕು ಬೆಳಗ್ಗೆ ಏಳು ಗಂಟೆಗೆ ಗಂಗೆ ಪೂಜೆ, ಗಣಪತಿ ಪೂಜೆ, ಪುಣ್ಯಾಹ ನಾಂದಿ ಪೂಜೆ, ನವಗ್ರಹ ಪೂಜೆ ಪ್ರದಾನ, ಕಳಶಗಳ ಪೂಜೆ, ನವನಾಗ ಪೂಜೆ, ದೇವರಿಗೆ ಪಂಚಾಮೃತ ಅಭಿಷೇಕ, ಅಲಂಕಾರ, ಅಷ್ಟೋತ್ತರ ಗಣಪತಿ ಹೋಮ, ನವಗ್ರಹ ಹೋಮ, ನವನಾಗ ಹೋಮ, ಪೂರ್ಣಾಹುತಿ, ಮಂಗ ಮಹಾಮಂಗಳಾರತಿ. ಬೆಳಗ್ಗೆ ಒಂಬತ್ತು ಗಂಟೆ ಹದಿನೈದರಿಂದ ಹತ್ತು ಗಂಟೆ ಹದಿನೈದಕ್ಕೆ ಸಲ್ಲುವ ಶುಭ ಮುಹೂರ್ತದಲ್ಲಿ ತೀರ್ಥ ಪ್ರಸಾದ ವಿನಿಯೋಗ. ಇಂತಿ ಕುರುಗಲ್ ಗ್ರಾಮಸ್ಥರು ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಸರ್ವರಿಗೂ ಆದರ ಸುಸ್ವಾಗತ.